ನೀವಿಲ್ಲಿಗೆ ಬಂದಿದ್ದೀರಿ. ಇವತ್ತು ನಿಮ್ಮನ್ನು ನಾನು ಬೇರೆ ಕಡೆಗೆ ಕರ್ಕೊಂಡು ಹೋಗ್ತೀನಿ.
ನಿಮ್ಮ ಮನಸ್ಸನ್ನು ನನ್ನ ಕೈಯಲ್ಲಿ ಆ ಕಡೆ ಕಡೆ ಸ್ವಲ್ಪ ಕಾಡಿ, ಅಲ್ಲಿ ಏನಿದೆ ಅಂತ ಫಸ್ಟ್ ಹೇಳ್ಬಿಡಿ.
ಅದು ದೇವಲೋಕ.
ಅಮರಾವತಿ,
ರಂಬೆ, ಮೇನಕೆಯರು ಇರೋ ಜಾಗ.
ಊರ್ವಶಿ, ಯಕ್ಷಗಂಧರ್ವರು ಇರುತ್ತಾರೆ.
ಯಕ್ಷಗಂಧರ್ವರು ಇರುತ್ತಾರೆ.
ಅವರ ಕೆಲಸ ಏನು ಗೊತ್ತಲ್ಲ?
ಅವರ ಕೆಲಸ ಏನು ಅಂತಲ್ಲ,
ಭೂಲೋಕದ ಜನಕ್ಕೆ ಅದು ಹೊಸದಲ್ಲ ಬಿಡಿ.
ಕ್ಲಬ್ಬು, ಬಾರು, ಶಾಪು, ಹೋಟೆಲುಗಳಲ್ಲಿ ನಡೆಯುವ ವ್ಯವಹಾರವೇ ಅಲ್ಲೂ ನಡೀತಿರುತ್ತೆ.
ಒಂದೇ ವ್ಯತ್ಯಾಸ ಆದರೆ ಎಲ್ಲದಕ್ಕೂ ಇಲ್ಲಿ ಕೊನೆ ಇದೆ.
ಅಲ್ಲಿ ಕಟ್ಟಿಗೆ ಇಲ್ಲದ ಮೆಕ್ಯಾನಿಕಲ್ ವರ್ಲ್ಡ್.
ಎಷ್ಟೇ ಆಗಲಿ ಚಿರಂಜೀವಿಗಳು ತಾನೆ. ಮಾತು ಸಾಕು, ನಡೀರಿ ನಡಿ.
ಆವಿಯಲ್ಲಿ ಮೀಯುತ್ತಿದೆ ಏಕೋ ಈ ಭೂಮಿ, ನೆತ್ತರ ಆವಿಯಲ್ಲಿ ಮೀಯುತ್ತಿದೆ ಏಕೋ ಈ ಭೂಮಿ. ಅಮೃತಪಾನವ ಮಾಡುತ್ತಿದೆ ಎಲ್ಲ ಈ ಬಾನು, ಅಮೃತಪಾನವ ಮಾಡುತ್ತಿದೆ ಎಲ್ಲ ಈ ಬಾನು. ಬಾನಿಗೆ ಕೇಳುತ್ತಿದೆ ಎಲ್ಲ ಧ್ವನಿಯು, ಬಾನಿಗೆ ಕೇಳುತ್ತಿದೆ ಎಲ್ಲ ಧ್ವನಿಯು. ತತ್ತಿಮ್ಮೆ ತಕದಿಮ್ಮಿ ಎನ್ನುತ್ತಿದೆ ಬ್ರಹ್ಮಾಂಡ ಮುಗಿಲು, ತತ್ತಿಮ್ಮೆ ತಕದಿಮ್ಮಿ ಎನ್ನುತ್ತಿದೆ ಬ್ರಹ್ಮಾಂಡ ಮುಗಿಲು. ಹೇ ಶಂಕರ ಹೇ ಭಯಂಕರ, ಹೇ ಶಂಕರ ಹೇ ಭಯಂಕರ, ಹೇ ಶಂಕರ.
ಹೇ ಭಯಂಕರ, ಹೇ ಶಂಕರ, ಹೇ ಭಯಂಕರ. ನೀನೇ ಹರಿನಾರಾಯಣ, ಸ್ತುತಿಯು ನೀನೇ ಹರಿನಾರಾಯಣ, ಸಾಟಿಯು ನೀನೇ ಹರಿನಾರಾಯಣ, ಸ್ತುತಿಯು ನೀನೇ ಹರಿನಾರಾಯಣ. ಭಕ್ತಿಯ ಕೊಟ್ಟೆ ವರವನ್ನು ಕೊಟ್ಟೆ, ಭಕ್ತಿಯ ಕೊಟ್ಟೆ ವರವನ್ನು ಕೊಟ್ಟೆ, ಹರನೆದರಿ ಓಡುವಾಗ ನಾರಿಯ ರೂಪವ ತೊಟ್ಟೆ, ಹರನೆದರಿ ಓಡುವಾಗ ನಾರಿಯ ರೂಪವ ತೊಟ್ಟೆ, ಆ ಭಸ್ಮಾಸುರನ ನೀನೇ ಸುಟ್ಟೆ, ಸಾಟಿಯು ನೀನೇ ಹರಿನಾರಾಯಣ, ಸ್ತುತಿಯು ನೀನೇ ಹರಿನಾರಾಯಣ, ಸ್ತುತಿಯು ನೀನೇ ಹರಿನಾರಾಯಣ. ಧನಿಕಗೆ ನೀಡುವೆ ಬಡವನ ಕಾಡುವೆ, ಧನಿಕಗೆ ನೀಡುವೆ ಬಡವನ ಕಾಡುವೆ, ಕರುಣೆಯ ತೋರೋ ಹರಿನಾರಾಯಣ, ಸಾಟಿಯು ನೀನೇ ಹರಿನಾರಾಯಣ, ಸ್ತುತಿಯು ನೀನೇ ಹರಿನಾರಾಯಣ, ಸ್ತುತಿಯು ನೀನೇ ಹರಿನಾರಾಯಣ.
ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಿರೋದು ನೋಡ್ತಿದ್ದೀರಲ್ಲ. ತಿಂಗಳ ಕೊನೆಯಲ್ಲಿ ಕಾಸಿಲ್ಲದಿದ್ದಾಗ ನೀವು ಹೀಗೆ ಅಡ್ಡಾಡಿದ್ದೀರಿ ಅಲ್ಲವೇ? ಆದರೆ ಇವರಿಬ್ಬರ ಕೇಸ್ ಆಗಲ್ಲ, ಇದರ ಕಾರಣವೇ ಬೇರೆ. ಬನ್ನಿ, ಏನೆಂದು ತಿಳಿಯೋಣ. ನಾರಾಯಣ ನಾರಾಯಣ. ಅರೆ, ಇದೇನಿದು ವಿಶ್ವಾಮಿತ್ರ? ಪರಶುರಾಮರು ತುಂಬಾ ಚಿಂತಾಜನಕರಾಗಿದ್ದಾರೆ.
ನಾರದ, ನಿನಗೆ ಆ ನೋವಿನ ಧ್ವನಿ ಕೇಳಿಸುತ್ತಿದೆಯೇ?
ಹಾ ಹಾ,
ಬೇಗ ಹೇಳು, ಆ ಧ್ವನಿಯ ಪರಿಚಯ ಉಂಟೇ ಇಲ್ಲವೇ?
ಆ ನರಳುವ ಧ್ವನಿ ಕೇಳಿದಾಗೆಲ್ಲ ನನ್ನೆದೆ ನಡುಗುತ್ತದೆ, ಜೀವ ಹಿಂಡುತ್ತದೆ.
ದೇವತೆಗಳ ಸಂಭ್ರಮ ಉತ್ಸಾಹಗಳನ್ನು ಮೀರಿಸಿ ನಮ್ಮ ನೆತ್ತರು ಹೆಪ್ಪುಗಟ್ಟುವಂತೆ ಕೇಳುತ್ತಿದೆ.
ಆ
ಎಂತ ಭಯಂಕರವಾದ ನರಳುವ ಧ್ವನಿ! ಅಬ್ಬಬ್ಬ, ಇದು ಎಲ್ಲಿಂದ ಬರುತ್ತಿರಬಹುದು? ಕಾರಣವಾದರೂ ಏನಿರಬಹುದು ತ್ರಿಲೋಕ ಸಂಚಾರಿ?
ಕಾರಣವಂತೂ ನನಗೆ ತಿಳಿಯದು. ಧ್ವನಿ ಏನೋ ಭೂಲೋಕದಿಂದ ಎಂದು ಖಚಿತವಾಗಿ ಹೇಳಬಲ್ಲೆ.
ಹಾಗಿದ್ದರೆ ನಾವಲ್ಲಿಗೆ ಹೋಗೋಣವೇ?
<laughs> ನೀವು ಭೂಲೋಕಕ್ಕೆ ಈ ವೇಷದಲ್ಲಿ <laughs> ಜನ ಗೇಲಿ ಮಾಡಿಕೊಂಡು ನಕ್ಕಾರು.
ಏಕೆ?
ನಾಟಕದವರೆಂದು ತಿಳಿದು ನಿಮ್ಮನ್ನು ರಂಗತಾಳಮಿಗೆ ಎಳೆದೊಯ್ದರು ಜೋಕೆ.
ಮತ್ತೆ
ಭೂಲೋಕ ತುಂಬಾ ಬದಲಾಗಿದೆ. ಅಲ್ಲಿಗೆ ನೀವು ಹೊಸ ವೇಷಭೂಷಣದಿಂದ ನಗರ ಪ್ರವೇಶ ಮಾಡುವುದು ಒಳ್ಳೆಯದು.
ನಾರಾಯಣ ನಾರಾಯಣ.
ಪರಶುರಾಮ, ಇದಕ್ಕೆ ನನ್ನ ಅಡ್ಡಿ ಏನೂ ಇಲ್ಲ.
ಸರಿ ಸರಿ ನಡೆ.
ತಾಳಿ ತಾಳಿ, ನಿಮಗೆ ಹೊಸ ಬಗೆಯ ವೇಷಭೂಷಣ ಧರಿಸಲು ನಾನು ನೆರವಾಗುವೆ.
ಅದೇನು ವೇಷಭೂಷಣವೋ ಬೇಕಲ್ಲ?
ಸ್ವಾಮಿ, ಇದು ನಿಮ್ಮದು, ಇದು ತಮ್ಮದು. ಸ್ವಾಮಿ, ಬಟ್ಟೆ ಬದಲಾಯಿಸುವ ಕೋಣೆಯ ಒಳಗೆ ಇದೆ.
ಸರಿ ಸರಿ.
ನಾನು ಇಲ್ಲಿ ಕೂತರೆ ಅಲ್ಲಿ ಏನಾಗುತ್ತದೆ ಎಂದು ಗೊತ್ತಾಗುವುದು ಹೇಗೆ? ಅವರು ಹೋಗುವ ಜಾಗಕ್ಕೆಲ್ಲ ನಾನು ಬೇರೆ ವೇಷದಲ್ಲಿ ಹೋಗುವುದು ಆಸೆ. ದುಡುಕಿ ಕೆಲಸ ಬಿಡಿಸಿಕೊಂಡ ನನಗೆ ಈ ವೇಷ ಸಾಕಾಗಿದೆ. ನಾರಾಯಣ ನಾರಾಯಣ.
ನಮ್ಮನ್ನು ಕುರಿತು ಹೋಲುತ್ತಾ ಇದ್ದೇವೆ. ಹಿನ್ನಡೆ.
ಪರಶುರಾಮ, ಈ ಅಚ್ಚರಿ ನೋಡು, ಎಣ್ಣೆ ಬತ್ತಿ ಇಲ್ಲದೆ ದೀಪ ಉರಿಯುತ್ತಿದೆ.
ಅಬ್ಬಬ್ಬ, ವಾಹನಗಳ ಕೂಗಾಟ ಚೀರಾಟ ಎಲ್ಲವೂ ವಿಚಿತ್ರವಾಗಿದೆ ಅಲ್ಲ ವಿಶ್ವಾಮಿತ್ರ. ಭೂಲೋಕದಲ್ಲಿ ಬಹಳಷ್ಟು ಮಾಯಾ ಮಂತ್ರವಿದ್ದಂತಿದೆ.
ಪರಶುರಾಮ, ಇದೇನಿದು?
ನನಗೇನು ಗೊತ್ತು?
ತಾಳು ವಿಚಾರಿಸುತ್ತೇನೆ. ಅಯ್ಯ, ಏನಿದು?
ಸ್ವಾಮಿ, ಇದು ಕ್ಯೂ.
ಪರಶುರಾಮ, ಕ್ಯೂ ಅಂದ್ರೇನು?
ಅಮರಕೋಶದಲ್ಲಿ ಈ ಪದ ಇಲ್ಲ.
ಹೌದಲ್ಲ ಅಯ್ಯ, ಹಾಗಂದ್ರೇನು?
ಇಲ್ಲಿ ನಾಲ್ಕು ಚಕ್ರದ ಗಾಡಿ ಬರುತ್ತೆ, ಬಸ್ ಅಂತಾರೆ ಅದನ್ನ. ಅದರಲ್ಲಿ ಕೂತ್ಕೊಂಡ್ರೆ ಹೋತಂತೆ, ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗುತ್ತೆ.
ಸ್ವರ್ಗಕ್ಕೂ ಕರ್ಕೊಂಡು ಹೋಗುತ್ತಾ?
ಹ್ಮ್ ಹ್ಮ್ ಎಷ್ಟೇ ಸರಿ ಅಲ್ಲಿಗೆ ಕರ್ಕೊಂಡು ಹೋಗೋದು.
ಹಾಗಾದರೆ ಬಾ ಪರಶುರಾಮ, ನಾವು ಹೋಗೋಣ.
ಎಲ್ಲೋ ಕೂಗು ಮುಂಡೆ ಸ್ವರ್ಗಕ್ಕೆ ಹೋಗ್ತಾವಂತೆ, ಸ್ವರ್ಗಕ್ಕೆ. ಅಯ್ಯ, ಏ ಬಸ್ ಬಂತು.
ಅರೆ, ಅಲ್ಲೋಡು ವಿಶ್ವಾಮಿತ್ರ, ನೇತಾಡ್ಕೊಂಡು ಹೋಗ್ತಿದ್ದಾರೆ.
ಇದಕ್ಕೆ ಕ್ಯೂ ಅನ್ನೋದು. ಅಯ್ಯ ಬಾಲಕ, ಇದೇನಿದು?
ಇದು ಹೋಟ್ಲು ಸ್ವಾಮಿ.
ಅಮರಕೋಶದಲ್ಲಿ
ತಡಿ ತಡಿ, ಹಾಗಂದ್ರೇನು ಬಾಲಕ?
ಇಲ್ಲಿ ದುಡ್ಡು ಕೊಟ್ರೆ ತಿಂಡಿ ಕೊಡ್ತಾರೆ.
ಅಂದ್ರೆ ಇಲ್ಲಿ ಗೆಡ್ಡೆ ಗೆಣಸು ಎಲ್ಲ ಸಿಗುತ್ತಾ?
ಅಲ್ಲ ಸರ್, ಇಲ್ಲಿ ಇಡ್ಲಿ ಸಾಂಬಾರು, ಆಲೂ ಬಾತ್, ಗೊಜ್ಜು ತರಕಾರಿ ಎಲ್ಲ ಸಿಗುತ್ತೆ.
ಮೆಲ್ಲಗೆ ಮೆಲ್ಲಗೆ ಹೇಳು. ಪಟ್ಟಿ ಹೇಳುವಾಗ ಉಸಿರು ಸಿಕ್ಕಿಕೊಳ್ಳಬಹುದು.
ಕುಡಿಯೋದಕ್ಕೇನಿದೆ?
ಟೀ ಕಾಫಿ ಇದೆ.
ಅದನ್ನೇ ಕೊಡು.
ಈ ಟೀ ಕಾಫಿ ಏನಿರಬಹುದು?
ಒಮ್ಮೆ ಕುಡಿದರೆ ಮತ್ತೆ ಮತ್ತೆ ಕುಡಿಯಬೇಕೆನಿಸುವ ಚಟ ಹತ್ತಿಸುವ ಪಾನೀಯ.
ಸರಿ ಸರಿ ನಡೆ.
ಯಾಕೆ ಬಿಲ್ಲು?
ಏನ?
ಬಿಲ್ಲು.
ಹಾಗಂದ್ರೆ ಅಮರಕೋಶದಲ್ಲಿ
ನೀ ಕುಡಿದ್ರಲ್ಲ ಕಾಸು ಕಾಸು.
ಓ ಪರಶುರಾಮ, ನಾಣ್ಯ ನಾಣ್ಯ ಕೇಳ್ತಿದ್ದಾರೆ.
ಅದೇ. ಆ ಚಿನ್ನದ ನಾಣ್ಯನಾ?
ಅಮರಕೋಶದಲ್ಲಿ ಈ ಪದ ಬರೋದಿಲ್ಲ ಸರ್. ಗೈಡು ಅಂದ್ರೆ ನಿಮ್ಗೆ ಎಲ್ಲಾ ಜಾಗನೂ ತೋರಿಸೋನು. Vidhana Soudha, M G road, Lal Bagh, Majestic ಅಷ್ಟೇ ಅಲ್ಲದೆ nelamangala ನು ತೋರಿಸ್ತೀನಿ.
ಏ, ನಮ್ಗೇನ್ ಬೇಡ ಹೋಗಯ್ಯ.
ನಾನ್ ನಿಮ್ ಜೊತೆ ಬರ್ತೀನಿ ಸರ್. ಅಯ್ಯೋ, ಏನೆಲ್ಲ ನಿಮ್ ಗೋಳು, ನಮಗೆ ಬೇಕಿಲ್ಲ ಸರ್. ಸರ್.
ಓ ಸರಿ ಸರಿ ನಡೆ.
ನಮ್ಮಯ್ಯ ನಿಮ್ ಕಾಲು ಬಿಟ್ಟು ಬೀಗ ಬಿದ್ದಿದ್ರ ಗಂಡನ್ಗೆ ಕಾಯಿಲೆ ಗುಣ ಆದ ತಕ್ಷಣ ಸಾಲ ಮಾಡೋಣ ನಿಮ್ ಬಾಗಿಲು ಕೀಲೇ ಬಿಡ್ತೀನಿ.
ತಾಯಿ, ನಾವು ಯಾರು ಅನ್ಕೊಂಡೆ?
ಸಾಲ ಕೊಡೋರು.
ಅಲ್ಲ ತಾಯಿ.
ಯಪ್ಪ, ಬದುಕುಂಟು ಜೀವ.
ನಿನ್ನ ಗಂಡನಿಗೆ ಏನಮ್ಮ ಕೈಲೆ?
ಅದೇ ಕಾಯಿಲೆನೋ ಏನೋ ಆ ಶಿವನ್ಗೆ ಗೊತ್ತು. ಹೀಗೆ ವಾಂತಿ ಮಾಡ್ತಾನೆ ಇರ್ತಾರೆ ಸ್ವಾಮಿ, ಎಡ್ಡಟ್ಟೆ ರಕ್ತ ಬರ್ತಾ ಇರ್ತದೆ. ಎದೆಯಾಗೆ ಯಾರೋ ಕುತ್ಕೊಂಡಂಗಾಯ್ತದಂತೆ. ಯಾವಾಗಲೂ ಕೈ ಬಿಟ್ಬಿಟ್ಟ.
ಸಮಾಧಾನ ತಂದ್ಕೋ ತಾಯಿ, ನಾವು ಮಾಡೋ ಪ್ರಯತ್ನ ಮಾಡೋಣ. ಏನು ಬ್ರಹ್ಮವಿದ್ಯೆ ಅಂತ ರಹಸ್ಯವಾಯ್ತೆ?
ಸರ್, ಡಾಕ್ಟರ್ನ ಕರ್ಕೊಂಡ್ಬರ್ಲೆ? ಮೊದಲು ಬೇಗ ಕಡೆಯಿಂದ ಅಪ್ಪಣೆ.
ಎಲ್ಲಿ ನಾಲ್ಗೆ ತೋರ್ಸು. ನಾಲ್ಗೆ ತೋರ್ಸು. ಇಷ್ಟ ಬಿಡ್ತಿಲ್ಲ, ಹಾಳಾದವ್ನೆ.
ಡಾಕ್ಟ್ರೆ, ನಮ್ಮ ಕಡೆಯವ್ರಿಗೆ ತುಂಬಾ ಹುಷಾರಿಲ್ಲ, ಬೇಗ ಬನ್ನಿ ಡಾಕ್ಟ್ರೆ.
ಇಲ್ಲೇ ಕರ್ಕೊಂಬ ಹೋಗು.
ಚಿನ್ನದ ನಾಣ್ಯ ಬೇಕಾದ್ರೂ ಕೊಡ್ತೀನಿ.
ಆ, ಚಿನ್ನದ ನಾಣ್ಯ. ಸರ್ ಸರ್, ಥು.
ಇದು ಒಂಥರ ಕಾಂಪ್ಲಿಕೇಟೆಡ್ ಕೇಸ್. ಇದಕ್ಕೆ ಒಂದು ಸೊಗಸಾದ ಮೆಡಿಸಿನ್ ಇದೆ, ಬುಕಾಬಿಟೆಸ್ ಡನ್ ಡನ್ ಅಂತ. ಇದೆಲ್ಲೂ ಸಿಗೋಲ್ಲ.
ಅಯ್ಯಯ್ಯೋ, ಈಗ ಏನ್ ಮಾಡೋದು?
ನಾನೇ ಒಂದು ಮೆಡಿಕಲ್ ಶಾಪ್ ಇಕ್ಕಿದ್ದೀನಿ, ಅಲ್ಲಿ ಮಾತ್ರ ಸಿಗುತ್ತೆ.
ಇನ್ನೂ ಆ ಶಾಪ್ ಹುಡುಕಬೇಕೆ? ಛೇ!
ನಿಮ್ಗೆ ಆ ತೊಂದರೆ ಬೇಡ, ನಾನೇ ಮಾತ್ರೆ ತಂದಿದ್ದೀನಿ, ಅದನ್ನು ಕೊಡಿ, ಎಲ್ಲ ಸರಿ ಹೋಗುತ್ತೆ. ಹಾ, ದೂರ ಬರಲ್ಲ ಅಂದ್ರೆ ರೋಗಿ ಮುಖ್ಯನಾ ದೂರ ಮುಖ್ಯನಾ? ಇಂಥವರಿಂದಾನೆ ಡಾಕ್ಟರ್ ಕುಲಕ್ಕೆ ಕೆಟ್ಟ ಹೆಸರು.
ಎರಡಲ್ಲ, ಇಲ್ಲಿನ ಜನಕ್ಕೆ ದುಡ್ಡು ಮುಖ್ಯ.
ಡಾಕ್ಟ್ರು ಬಂದ್ರೆ ಇವ್ರಿಗೆ ಖಾಲಿ ಜಾಸ್ತಿ ಆಗುತ್ತೆ. ಮಂತ್ರವಾದಿನ ಕರ್ಸಿದ್ರೆ ಸರಿ ಹೋಗ್ಬೋದೇನೋ.
ಮೊದಲು ಮಂತ್ರವಾದಿಯನ್ನು ಕರೆಸುತ್ತಾ
ಅಪ್ಪಣೆ.
ಇಲ್ಲಿ ಒಂದು ಭೂತ ಇದೆ.
ಏನು
ಇಲ್ಲಿ ಒಂದು ಭೂತ.
ಭೂತ? ಹ್ಮ್ ತಾಯಿ, ನಿಮ್ ಕಲಾ ಸೇವೆ ಸಾಕು.
ಈ ಮನುಷ್ಯರ ಬುದ್ಧಿ ಒಂದೇ, ಎಲ್ಲದಕ್ಕೂ ದುಡ್ಡು ದುಡ್ಡು.
ಸ್ವಾಮಿ, ಇದು ಚಿನ್ನದ ನಾಣ್ಯದ ಪ್ರಭಾವ.
ಯಾರದು?
ಓ ಅರೆರೆರೆರೆ, ಊರೂರು ಅರೆರೆರೆರೆ, ಏ.
ಅರೇ, ಚಿನ್ನದ ನಾಣ್ಯ ಗುಡ್ಸ್ಲಿಕ್ ಬಂದವ್ರಂತೆ.
ನಾನು ಮೊದಲು ಸುಳ್ಳು ಅನ್ಕೊಂಡೆ.
ಈಗ ರೈತನ ನಮ್ ಕಡೆ ಮಾಡ್ಬೇಕು.
ಹೌದೌದೌದೌದೌದೌದು, ಅಯ್ಯೋ, ರಂಗ, ಅಯ್ಯೋ.
ಯಾಕಂದ್ರೆ ಮಾಡ್ತಾನೆ?
ಇವನ್ಗೋಸ್ಕರ ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ವಲ್ಲ.
ಏನಂತ ವಿಷಯ?
ನಿಮ್ಗೋಸ್ಕರ ನಾವು ಈ ಸರಿ ಹಬ್ಬನೇ ಮಾಡ್ಲಿಲ್ವಲ್ಲ.
ಅಯ್ಯಯ್ಯೋ, ಇವುಗಂತೂ ಭಯ ಮಾಡಿವಲ್ಲ.
ಡಾಕ್ಟರ್ ಕರ್ಸ್ಬೇಕು.
ಡಾಕ್ಟರ್ನ ಕರ್ಸ್ಬೇಕು ಅನ್ಕೊಂಡಿದ್ದು.
ನಿಂತ ಏನಮ್ಮ, ಇವೆಲ್ಲ ನಿನ್ನ ಸಂಬಂಧಿಗಳೇ?
ಅಲ್ಲ ಸ್ವಾಮಿ, ಇವರೆಲ್ಲ ನಾಲಾಯಕ್ ಜನ. ಸ್ವಾಮಿ, ಇವರು ದುಡ್ಡುಗೋಸ್ಕರ ಬಂದಿರೋದು, ಎಲ್ಲ ಬೇವರ್ಸಿ ಜನ.
ಮತ್ತೆ ಸಂಬಂಧಿಕರು ಹಣ ಖರ್ಚು ಮಾಡಿದ್ದೀವಿ ಅಂದ್ರು.
ಸ್ವಾಮಿ, ಇದು ಚಿನ್ನದ ನಾಣ್ಯದ ಪ್ರಭಾವ.
ಹಾ, ಧನ್ವಂತರಿಯನ್ನೇ ಕರೆಸಿದರೆ.
ಸರಿಯಾದ ಆಯೋಜನೆ. ಮೈಸೂರಿನಲ್ಲಿರೋ ಧನ್ವಂತರಿಗಳೇ?
ಛೇ, ಇದು ನಿನ್ನಿಂದಾಗದ ಕೆಲಸ.
ನಾರಾಯಣ ನಾರಾಯಣ.
ಓ ನಾರದ ಮುನಿಗಳು ಮಾರುವೇಷದಲ್ಲಿ ನಮ್ಮ ಹಿಂದೆ ಬಂದಿರುವಿರಿ.
ಈಗ ನಿಮ್ಮಿಂದ ಒಂದು ಉಪಕಾರವಾಗಬೇಕಿದೆ.
ಈ ತಕ್ಷಣ ಧನ್ವಂತರಿಯನ್ನು ಇಲ್ಲಿಗೆ ಬರುವಂತೆ ಮಾಡಬೇಕಲ್ಲ.
ಅಪ್ಪಣೆ. ನಾರಾಯಣ ನಾರಾಯಣ.
ಓ, ಏಕಿನ್ನೂ ಧನ್ವಂತರಿ ಬರಲಿಲ್ಲ? ರೈತನ ಸ್ಥಿತಿ ತುಂಬಾ ಹದಗೆಡುತ್ತಿದೆಯಲ್ಲ.
ಧನ್ವಂತರಿ, ನೀನು ವೈದ್ಯರ ಮಹಾವೈದ್ಯ ಎಂಬುದನ್ನು ಮರೆಯದಿರು. ನೀನೇ ಅಧೀರನಾದರೆ ಹೇಗೆ?
ಇದೇನು ಭಯ ಹುಟ್ಟಿಸುವ ಧ್ವನಿ? ಪ್ರಶ್ನೆಗೆ ಇದು ಸಮಯವಲ್ಲ, ಮುಂಚೆ ಪರೀಕ್ಷಿಸು ನಡೆ.
ಬೇಗ ಬೇಗ ಧನ್ವಂತರಿ, ಬೇಗ.
ರೋಗ ಎಲ್ಲಿದೆ ಅಂತ ಗೊತ್ತಾಯ್ತು, ಆದ್ರೆ ರೋಗ ಯಾವುದು ಅಂತ ಗೊತ್ತಾಗ್ಲಿಲ್ವಲ್ಲ.
ಇದು ದೈಹಿಕ ರೋಗವಲ್ಲ.
ಆತ್ಮದೇನು?
ದೇಹದ ರೋಗವಾದರೆ ದೇಹದಲ್ಲಿರುತ್ತಿತ್ತು, ಆತ್ಮದ ರೋಗವಾದರೆ ಭಾವರೂಪದಿಂದ ತೋರಬೇಕಿತ್ತು.
ಮತ್ತೆ?
ಇದಕ್ಕೆ
ಇದಕ್ಕಿರುವುದು ಒಂದೇ ದಾರಿ.
ಏನದು? ಬೇಗ ಹೇಳು.
ಧನ್ವಂತರಿ, ಅದಕ್ಕೇಕೆ ಯೋಚನೆ? ತೆಗೆ ನಿನ್ನ ದಿವ್ಯಯಂತ್ರವನ್ನು.
ಹ್ಮ್, ನಿಜ ನಿಜ. ಇದರಿಂದ ನೋಡಿದರೆ ಎಂಥ ರೋಗವಾದರೂ ಪತ್ತೆ ಹಚ್ಚಬಹುದು.
ಏಕೆ? ಏನಾಯಿತು?
ರೈತನು ಬೆಳೆದ ಬೆಳೆಗೆ ಸರಿಯಾದ ಮಾರುಕಟ್ಟೆ ಇಲ್ಲ. ಅದರ ಜೊತೆಗೆ ತೆರಿಗೆ, ಹಿಂಸೆ, ನೋವು, ಆತ್ಮಹತ್ಯೆ, ಜಾತಿ ನಿಂದನೆ ಎಲ್ಲವೂ ರೈತನ ಮೇಲೆ ಏರಿ ಅವನು ಬದುಕುವುದೇ ಕಷ್ಟವಾಗಿದೆ.
ಅವನು ಇದುವರೆಗೆ ಬದುಕಿರುವುದೇ ಹೆಚ್ಚು.
ಇದಕ್ಕಿರುವುದು ಒಂದೇ ದಾರಿ.
ಏನದು? ಬೇಗ ಹೇಳು.
ರೈತನು ಬೆಳೆದ ಬೆಳೆಗೆ ಸರಿಯಾದ ಮಾರುಕಟ್ಟೆ ಇಲ್ಲ. ಅದರ ಜೊತೆಗೆ ರೈತ ರೈತನೇ ನಾಡಿನ ಬೆನ್ನೆಲುಬು ಅಲ್ಲವೇ? ಅವನ ಆಧಾರದಲ್ಲಿರುವ ರಾಜ್ಯವನ್ನು ಕಿತ್ತೊಗೆದರೆ ಅಲ್ಲೋಲ ಕಲ್ಲೋಲವಾಗುತ್ತದೆ, ಲೋಕವೆಲ್ಲ ನಾಶವಾಗುತ್ತದೆ. ರೈತ ತಲಕಾಯನಾಗಬೇಕು. ಆನಂತರ ಕೆಳಗೆ ಬಿದ್ದ ರಾಜ್ಯದ ಹೊರೆಭಾರವನ್ನು ಎದೆಯ ಮೇಲೆ ಹೊತ್ತಿಕೊಳ್ಳುವ ಬದಲು ಹೆಗಲ ಮೇಲೆ ಹೊತ್ತಿ ರೈತನೇ ರಾಜ್ಯ ನಿರ್ವಹಿಸುತ್ತಾನೆ.
ಈ ಹೊರೆಯನ್ನು ಇಳಿಸಲು ನೂರು ಸಾವಿರ ಕೋಟಿಗಟ್ಟಲೆ ಜನ ಭುಜಗಳು ನೆರವಾಗಬೇಕು.
ಅವನ ಕಣ್ಣಲ್ಲಿ ಸಂತೋಷ ಮಿಂಚಬೇಕು.
ರೈತನ ಮೇಲೆ ಈ ಅಮಾನುಷವಾದ ಅಟ್ಟಹಾಸವನ್ನು ಕೊನೆಗಾಣಿಸಬೇಕು.
ಹೊಸ ಸೃಷ್ಟಿ ಬದಲಾದ ಸಮಾಜ ಆಗಲೇಬೇಕು. ಈಗ ಈಗ ನಮ್ಮ ನಿಮ್ಮ ಕರ್ತವ್ಯ ಪ್ರಜ್ಞೆ ಜಾಗೃತವಾಗಲೇಬೇಕು.
ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ರೈತನ ಮೇಲಿರುವ ಹೊರೆಯನ್ನು ಮೊದಲು ಇಳಿಸೋಣ.
ಅಲ್ಲಿ.
ನಾನೇನು ಕೊಡ್ಬೇಕಾ? ಬೇಡ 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 ಬೇಡ. ಹಾ? ಬೇಕಾ?
ಇವತ್ತಿನ ದಿನ ನಾವು ಸ್ಕಂದ ಸಮ್ಮರ್ ಕ್ಯಾಂಪ್ ವತಿಯಿಂದ ಧನ್ವಂತ್ರಿ ಚಿಕಿತ್ಸೆ ಅಂತ ಒಂದು ನಾಟಕನ ಮಾಡಿದ್ವಿ. ಜೈರಾಮ್ ಸರ್ ಅವರು ಬಂದು ಈ ಧನ್ವಂತ್ರಿ ಚಿಕಿತ್ಸೆ ಅನ್ನುವಂಥ ನಾಟಕವನ್ನು ಹೇಳ್ಕೊಟ್ಟಿದ್ದಾರೆ. ಇಪ್ಪತ್ತು ದಿನ ಇಪ್ಪತ್ತು ದಿನಗಳ ಕಾಲ ನಮ್ಮದು ಕ್ಯಾಂಪ್ ನಡೀತು. ಸೊ ಇವತ್ತು ಅದನ್ನು ವೈಂಡ್ ಅಪ್ ಮಾಡ್ತಾ ಇದ್ದೀವಿ ಈ ಒಂದು ಪ್ರೋಗ್ರಾಮ್ ಮೂಲಕ. ಸೊ ಈ ಒಂದು ಪ್ರೋಗ್ರಾಮ್ಗೆ ಬಂದಿರುವಂತಹ ಎಲ್ರಿಗೂ thank you so much. So ಅವರ ಸಪೋರ್ಟ್ ಇಲ್ದಲೇ ನಾವು ಈ ಪ್ರೋಗ್ರಾಮ್ನ ಸಕ್ಸಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ತುಂಬ ಚೆನ್ನಾಗಿ ಅವರು ಸಪೋರ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಪ್ರೋಗ್ರಾಮು ತುಂಬ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡು ಸೊ ಈ ಪ್ರೋಗ್ರಾಮ್ಗೆ ಆಗಮಿಸಿದಂತಹ ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ರೈತರು ಏನೆಲ್ಲ ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ ಇವಾಗ ಜಾತಿಯಿಂದನೇ, ಅವ್ರು ಧನ್ವಂತ್ರಿ ಅವರು ಹೇಳಿದ್ರು ಏನೇನೆಲ್ಲ ರೈತರು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ, ಜಾತಿಯಿಂದನೇ ಆಗಿರ್ಬೋದು. ಇವಾಗೆಲ್ಲ ನಾವೇನಂತ ಅನ್ಕೊಂಡ್ಬಿಟ್ಟಿದೀವಿ ಅಂತಂದ್ರೆಲ್ಲ ಮಕ್ಕಳು ಎಜುಕೇಟೆಡ್ ಆದರೆ ಸಾಕಪ್ಪ ಅನ್ನೋ ಒಂದು ಇದರಲ್ಲಿದ್ದಾರೆ ಮಕ್ಕಳು. ಬಟ್ ರೈತರಾಗೋದಕ್ಕೆ ಯಾರೂ ಇಷ್ಟಪಡೋದಿಲ್ಲ. ರೈತರು ಬೆಳೆದ ಬೆಳೆನ ನಾವು ಊಟ ಮಾಡ್ತಾ ಇದ್ದೀವಿ ಆ್ಯಂಡ್ ಸುಮಾರು ವೇಸ್ಟು ಸಹ ಮಾಡ್ತಾ ಇದ್ದೀವಿ. ದಯಮಾಡಿ ಯಾರು ಇನ್ಮೇಲೆ ಅನ್ನವನ್ನು ವೇಸ್ಟ್ ಮಾಡಬೇಡಿ ಆ್ಯಂಡ್ ರೈತರಿಗೆ ಗೌರವವನ್ನು ಕೊಡಿ ಅಂತ ಕೇಳ್ಕೊಳ್ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಆ ರೈತರಿಲ್ಲ ಅಂತಂದರೆ ನಾವಿಲ್ಲ ಸರ್.
ಇವತ್ತಿನ ದಿನ ನಮ್ಮ ಮಕ್ಕಳೆಲ್ಲ ಸೇರಿ ನಾಟಕ ಆಡಿದ್ದಾರೆ. ಸ್ಕಂದ ಸಮ್ಮರ್ ಕ್ಯಾಂಪಿಂದ ಸೇರಿಸಿದ್ದು, ಅಲ್ಲಿಂದ ನಾಟಕ ಇದು ಮಾಡಿದರು. ಚೆನ್ನಾಗಿ ಬಂತು ನಾಟಕ. ನಾಟಕನ ಯಾರೋ ಕಲಿಸ್ತಾರೆ ಅಂತ ನಾವು ತಿಳ್ಕೊಂಡಿದ್ದೋ, ಮಾಮೂಲಿಯಾಗಿ ನಾಟಕ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೋ. ನುರಿತವರಿಂದ ಅಂದರೆ ನೀನಾಸಮ್ಮಿಂದ ಕಲ್ತಂತಹವರಿಂದ ಕರ್ಕೊಂಬಂದು ಆ ನಾಟಕಗಳನ್ನು ಕಲಿಸಿ ಮಕ್ಕಳಿಗೆ ಟೈಮಿಂಗ್ ಸೆನ್ಸ್ ಇರ್ಬೋದು ನಾಟಕದಲ್ಲಿ, ಮತ್ತು ಅವರು ಹಾಡೋರಿ ಹೇಳಿ ಹೇಳೋ ರೀತಿ ಇರ್ಬೋದು, ಅದನ್ನೆಲ್ಲ ತುಂಬ ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾರೆ. ಅದರಿಂದ ತುಂಬ ಸಂತೋಷ ಆಯಿತು. ಹಾಗೇ ಈಗ ಕೊನೆಯ ದಿನದಲ್ಲಿ ಇವತ್ತಿನ ದಿನ ನಾಟಕ ಮಾಡಿದ್ರು, ಧನ್ವಂತ್ರಿ ಎಂಬ ನಾಟಕ ಮಾಡಿದ್ರು. ಅಂದರೆ ಧನ್ವಂತ್ರಿ ಎಂಬ ನಾಟಕ ಮಾಡಿದ್ರು ಅಂತಂದರೆ ಧನ್ವಂತ್ರಿ ಅಂದರೆ ಎಲ್ಲದಕ್ಕೂ ಪರಿಹಾರ ಅಂತ, ಅಂದರೆ ಇದಕ್ಕೆ ಆ ರೋಗ ರುಜಿನಗಳಿಗೆಲ್ಲ ಪರಿಹಾರ ಅಂತ. ಅದನ್ನು ಇದನ್ನ ಎಳೆ ಒಂದು ಎತ್ಕೊಂಡು ನಮ್ಮ ಆಗಿನ ಕಾಲದಿಂದ ಹಿಡ್ಕೊಂಡು ಈಗಿನ ಕಾಲದ, ಅಂದರೆ ಈಗ ಈ ಈಗಿನ ಆಧುನಿಕ ಕಾಲದವರೆಗೂ ಕೂಡ ಎಳ್ಕೊಂಬಂದಿದ್ದಾರೆ.
ಆಧುನಿಕ ಕಾಲ.
ತುಂಬ ಚೆನ್ನಾಗಿತ್ತು. ಅಂದರೆ ಈಗಿನ ಕಾಲದಲ್ಲಿ ಆಗಿರುವಂಥ ರೈತನ ಬವಣೆನ ತುಂಬ ಚೆನ್ನಾಗಿ ಚಿತ್ರಿಸಿದ್ದಾರೆ.